ಅಪ್ಪನೇ ಪ್ರೊಡ್ಯೂಸರ್ ನಾವು ನಿಮ್ನ ಗಮನಿಸ್ತಾ ಇದ್ವಿ ನೀವು ಹಾಕೋ ಫೋಟೋಸ್ ಎಲ್ಲ ನಮ್ಮ ಇಂಡಸ್ಟ್ರಿಗೆ ಒಬ್ಬ ಅದ್ಭುತ ನಟಿ ಸಿಗ್ಬಹುದು ಅಂತ ಅನಿಸ್ತಾ ಇತ್ತು ಹಂಡ್ರೆಡ್ ಪರ್ಸೆಂಟ್ ನೀವು ಅದ್ಭುತವಾಗಿ ನಟಿಸಿ ನಮ್ನೆಲ್ಲ ಅಂತ ಎಷ್ಟು ಜವಾಬ್ದಾರಿ ಇದೆ ಅಂತ ಹೇಳಿ ಯಾಕಂತ ಹೇಳಿ ಜನ ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾರೆ ಹೇಗೆ ಮಾಡಬಹುದು ದುನಿಯಾ ಸರ್ ಅವರ ಮಗಳು ಹೇಗೆ ನಮ್ಮನ್ನ ರಂಜಿಸಬಹುದು ಅನ್ನೋದು ನಿಮ್ಮ ಮಾತು ಯು ಸೋ ಮಚ್ವೇನೇನ್ ಹೇಳಿದ್ರಿ ಇವಾಗ ಅಷ್ಟು ಎಟ್ ಪ್ರೂವ್ ಇನ್ನ ಇನ್ನ ಪ್ರೂವ್ ಮಾಡ್ಕೋಬೇಕು ಈ ಸಿನಿಮಾ ಮೂಲಕ ಸೊ ತಯಾರಿ ಕೋರ್ಸ್ ಮಾಡ್ಕೊಂಬಂದೆ ನಾನು ಈಗ ಒನ್ ಇಯರ್ ಆಕ್ಟಿಂಗ್ ಫಿಲ್ಮ್ ಕೋರ್ಸ್ ಮಾಡ್ಕೊಂಡ್ಬಂದೆ ಅದಾದ್ಮೇಲೆ ಪಾತ್ರದ ತಯಾರಿ ನಡೀತಾ ಇದೆ ಏನೇ ಸಣ್ಣ ಪುಟ್ಟ ಡೌಟ್ಸ್ ಕ್ವೆಶನ್ಸ್ ಇದ್ರು ನಮ್ ಡೈರೆಕ್ಟರ್ ಸರ್ನ ಕೇಳ್ತೀನಿ ಅದನ್ ಬಿಟ್ಟು ಒಂದು ಕ್ಯಾರೆಕ್ಟರ್ ವರ್ಕ್ ಅನ್ನೋದಿದೆಯಲ್ಲ ನಾನು ಏನು ಮಾಡ್ಬೋದು ಅದನ್ನ ಮಾಡ್ತಾ ಇದ್ದೀನಿ ಸೊ ಅದು ನಡೀತಾ ಇದೆ ತುಂಬಾ ಒಳ್ಳೆ ಪಾತ್ರ ನೀವೇನ್ ಹೇಳಿದ್ರಿ ಜವಾಬ್ದಾರಿ ಅಂತ ಇದಲ್ಲ ಒಂದು ದೊಡ್ಡ ಜವಾಬ್ದಾರಿ ಹೊತ್ಕೊಂಡು ಬೆಂಗಳೂರಿಗೆ ಬಂದು ಅಹ್ ನಡೆಯುವಂತ ಕತೆ ಲಂಡನ್ ನೀವು ಕೋರ್ಸ್ ಮಾಡ್ಕೊಂಡ್ ಬಂದಿದೀನಿ ಅಂತ ಹೇಳಿದ್ರಲ್ಲ ಅಲ್ಲಿ ಈ ಪಾತ್ರನೇ ಗೊತ್ತಿರಲ್ಲ ಅವರಿಗೆ ಸೊ ನೀವ್ ಇಲ್ಲಿ ಡೆಪ್ತಾಗಿ ಹೋಗಿ ಮಾಡ್ಬೇಕಾಗಿರುತ್ತೆ ಜೊತೆಗೆ ನಾವು ಇಲ್ಲಿ ನೋಡೋವಾಗ ಬೆಂಗಳೂರು ರೋಡ್ ರೋಡ್ಗಳಲ್ಲಿ ಜಾಸ್ತಿ ಲೇಡೀಸೆ ಹೊತ್ಕೊಂಡ್ ಬರೋದು ಸೊ ನೀವೇನಾದ್ರೂ ಲೇಡೀಸ್ ಸಿಕ್ಕಿದಾಗ ಮಾತಾಡಿಸಿ ಅವ್ರ ಜೊತೆ ಹೇಗೆ ಅವ್ರ ಹಾವ ಭಾವಗಳು ಎಲ್ಲ ತಿಳ್ಕೊಂಡಿರೋದು ಏನಾದರೂ ಇದೆಯಾ ಅಂತ ಸೊ ಆ ಫೋಟೋಶೂಟ್ ಮಾಡಿದ್ವಲ್ಲ ಬಲ್ಲ ಅವತ್ತು ಅವ್ರ ಎಲ್ರೂ ಕರ್ಸಿದ್ರು ಅವ್ರೆಲ್ರೂ ಅವತ್ತಿದ್ರು ನಾವು ಅವ್ರನ್ನ ನೋಡಿ ಕಲ್ತಿದ್ದು ತುಂಬಾ ಇತ್ತು ಜಸ್ಟ್ ಏನ್ ಹೇಳ್ತಾರೆ ಅವ್ರ ಮ್ಯಾನರಿಸಮ್ ಆಗ್ಲಿ ಅವರು ಅದೊಂದು ರಾ ನೆಸ್ ಇರುತ್ತಲ್ಲ ಅವ್ರನ್ನ ನೋಡಿನೇ ಕಲ್ತು ತುಂಬಾ ಆಯ್ತು ಹೌದು ಸೊ ಅವ್ರು ಬಂದಿದ್ರು ಅವತ್ತು ಭಯ ಇದೆ ಖಂಡಿತ ಇದೆ ಬಟ್ ಅವ್ರನ್ನ ನಾನು ಡೈರೆಕ್ಟರ್ ಆಗಿ ಲಾಸ್ಟ್ ಮೂವೀಸ್ ನೋಡಿದೀನಿ ನಾನು ನಾನು ಪ್ರತಿ ಸಲ ಸೆಟ್ ವಿಸಿಟ್ ಮಾಡ್ದಾಗೂ ಅಷ್ಟೆ ಅಪ್ಪ ನಾನು ನೋಡ್ತಾ ಇರ್ಲಿಲ್ಲ ಅಲ್ಲಿ ಡೈರೆಕ್ಟರ್ ವಿಜಯ್ ಕುಮಾರ್ ಇರ್ತಾ ಇದ್ರು ಅಲ್ಲಿ ಸೊ ಐ ಶೋರ್ ಅವ್ರು ಸೆಟ್ಗೆ ಹೋದ್ಮೇಲೆ ಫಾದರ್ ಡಾಟರ್ ಇರಲ್ಲ ಅವ್ರ ಅವ್ರ ಡಿರೆಕ್ಟರ್ ನಾನು ಅವ್ರ ಆರ್ಟಿಸ್ಟ್ ಅಷ್ಟೇ